kn rajanna ಸದ್ಯ ಕರ್ನಾಟಕ ರಾಜ್ಯದ ಪ್ರಭಾವಿ ರಾಜಕಾರಣಿ. ಸಿದ್ದರಾಮಯ್ಯನವರ ಆಪ್ತರಾಗಿರೋ ಇವರು ಅವೃದ್ಧಿ ಸಂಪುಟದಲ್ಲಿ ಸಹಕಾರ ಸಚಿವರಾಗಿದ್ದಾರೆ. ಮೊದಲ ಬಾರಿ ಸಚಿವರಾದರೂ rajanna ಅಬ್ಬರ ಮಾತ್ರ ಜೋರಾಗೇ ಇದೆ. ಕೆಪಿಸಿಸಿ ಅಧ್ಯಕ್ಷರ ವಿರುದ್ಧ ಮಾತನಾಡುವ ತಾಕತ್ತನ್ನು ಬೆಳೆಸಿಕೊಂಡಿದ್ದಾರೆ. ಸಚಿವರಾಗಿದ್ದರೂ ಕೂಡ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದಾರೆ. ಹಾಗಾದ್ರೆ kn rajanna ಯಾರು? ಅವರ ಹಿನ್ನೆಲೆ ಏನು? ಆಸ್ತಿ ಎಷ್ಟು ಕೋಟಿ? ಅವರ ಕುರಿತಾದ ಮಾಹಿತಿ ಇಲ್ಲಿದೆ ನೋಡಿ. ಕ್ಯಾತಸಂದ್ರ ಎನ್ rajanna Tumakuru ತಾಲೂಕಿನ ಕ್ಯಾತಸಂದ್ರದಲ್ಲಿ ಸಾವಿರದ ಒಂಬೈನೂರ ಐವತ್ತೊಂದರ ಏಪ್ರಿಲ್ ಹದಿಮೂರರಂದು ಜನಿಸಿದ್ರು. ವಾಲ್ಮೀಕಿ ಸಮುದಾಯದ rajanna ತಂದೆ ನಂಜಪ್ಪ ಕೃಷಿ ಮಾಡಿಕೊಂಡಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ತುಮಕೂರಿನಲ್ಲೇ ಬಿಎಸ್ಸಿ ಪದವಿ ಪಡೆದುಕೊಂಡ kn rajanna ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿದ್ಯಾಲಯ ಲಾ ಕಾಲೇಜಿನಲ್ಲಿ ಕಾನೂನು ಪದವಿ ಪಡೆದ್ರು. ಮನೆಯಲ್ಲಿ ಕೃಷಿ ಮಾಡುತ್ತಲೇ ವಕೀಲ ವೃತ್ತಿಯನ್ನ ಮುಂದುವರಿಸಿದ್ದ rajanna ಸಹಕಾರ ಕ್ಷೇತ್ರದಲ್ಲಿ ನಿಧಾನವಾಗಿ ಹೆಜ್ಜೆ ಇಡ್ತಾ ಬಂದ್ರು. rajanna ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡವರು. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕ್ಯಾತಸಂದ್ರ ತಾಲೂಕು ಘಟಕದ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ ಅದೇ ಅವಧಿಯಲ್ಲಿ ಅವರ ಸಾರ್ವಜನಿಕ ಜೀವನ ಪ್ರಾರಂಭ ಆಯಿತು. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ರಾಜಕೀಯ ಪ್ರವೇಶ ಮಾಡಿದ rajanna ಸಾವಿರದ ಒಂಬೈನೂರ ಎಂಬತ್ತು ಮತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ನಡುವೆ ತುಮಕೂರು ಜಿಲ್ಲಾ ಘಟಕದ ಐಎನ್ಸಿಯ ಯುವ ಕಾಂಗ್ರೆಸ್ ವಿಭಾಗದ ಮುಖ್ಯಸ್ಥರಾದರು. ಸಹಕಾರಿ ಕ್ಷೇತ್ರದಲ್ಲೇ ಹೆಚ್ಚು ಗುರುತಿಸಿಕೊಂಡಿದ್ದ rajanna ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಐದರವರೆಗೆ ಮತ್ತು ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತರವರೆಗೆ ಎರಡು ಬಾರಿ ಕರ್ನಾಟಕ ರಾಜ್ಯ ಸಹಕಾರಿ ಅಪೆಕ್ಸ್ ಬ್ಯಾಂಕ್ ಲಿಮಿಟೆಡ್ನ ಅಧ್ಯಕ್ಷರಾಗಿದ್ದರು. ಇಷ್ಟೇ ಅಲ್ಲದೆ ಐದು ಬಾರಿ ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರೂ ಆಗಿದ್ರು. ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಕೊಂಡಿದ್ದ ಮತ್ತು ಹಲವು ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರಾಗಿದ್ದ ಕ್ಯಾತಸಂದ್ರ ಎನ್ rajanna ಮೊದಲ ಬಾರಿ ವಿಧಾನಸಭೆ ಪ್ರವೇಶ ಮಾಡಿದ್ದು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ, ಅದು ಕೂಡ ವಿಧಾನ ಪರಿಷತ್ ಮೂಲಕ. ಹೀಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೆ ಕಾಂಗ್ರೆಸ್ ಎಂಎಲ್ಸಿ ಆಗಿದ್ದ rajanna ಈ ಅವಧಿ ಮುಗಿದ ನಂತರ ಎರಡು ಸಾವಿರದ ನಾಲ್ಕರ ವಿಧಾನಸಭೆ ಎಲೆಕ್ಷನ್ನಲ್ಲಿ ತುಮಕೂರಿನ ಬೆಳ್ಳಾವಿ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಕೇಳಿದ್ರು. ಆದರೆ ಪಕ್ಷ ಇವರಿಗೆ ಟಿಕೆಟ್ ಕೊಡ್ಲಿಲ್ಲ. ಇದರಿಂದ ಕಾಂಗ್ರೆಸ್ ಮೇಲೆ ಮುನಿಸಿಕೊಂಡ rajanna ನೇರವಾಗಿ ಜೆಡಿಎಸ್ಗೆ ಹೋದ್ರು. ಆಗ ಜೆಡಿಎಸ್ನಲ್ಲಿ siddaramaiah ಕೂಡ ಇದ್ರು. ಕಾಂಗ್ರೆಸ್ ತೊರೆದು ಬಂದಿದ್ದ rajanna ಜೆಡಿಎಸ್ನಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ಸ್ಪರ್ಧೆ ಮಾಡಿ ಶಾಸಕರಾಗೇ ಬಿಟ್ರು. ಆಗ್ಲೇ ಅವರಿಗೆ siddaramaiah ಸ್ನೇಹ ಹೆಚ್ಚಾಗಿತ್ತು. ಇದಾಗಿ ಎರಡು ವರ್ಷದಲ್ಲಿ siddaramaiah ಅವರನ್ನ ಜೆಡಿಎಸ್ನಿಂದ devegowಡರು ಆಚೆ ಹಾಕಿದ್ರು. ಆಗ ಜೆಡಿಎಸ್ ಶಾಸಕರಾಗಿದ್ದ rajanna ಕೂಡ siddaramaiah ಹಿಂದೆಯೇ ಬಂದು ಕಾಂಗ್ರೆಸ್ ಪಕ್ಷ ಸೇರ್ಕೊಂಡ್ರು. ಅಷ್ಟರಲ್ಲೇ ಎರಡ್ ಸಾವಿರದ ಎಂಟರ ಚುನಾವಣೆ ಬಂದಿತ್ತು. ತುಮಕೂರು ಜಿಲ್ಲೆಯಲ್ಲಿ ಕ್ಷೇತ್ರ ಮರುವಿಂಗಡಣೆ ಆದ ಕಾರಣ ಬೆಳ್ಳಾವಿ ಕ್ಷೇತ್ರ ರದ್ದು ಮಾಡಲಾಯಿತು. ಆಗ rajanna ಕಣ್ಣು ಬಿದ್ದಿದ್ದೇ madhugiri ಕ್ಷೇತ್ರದ ಮೇಲೆ. madhugiri ಕ್ಷೇತ್ರದಿಂದ ಎರಡ್ ಸಾವಿರದ ಎಂಟರಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದ rajanna ಜೆಡಿಎಸ್ನ ಡಿಸಿ ಗೌರಿಶಂಕರ್ ವಿರುದ್ಧ ಸ್ಪರ್ಧೆ ಮಾಡಿದ್ರು. ಈ ಚುನಾವಣೆಯಲ್ಲಿ ತೀವ್ರ ಪೈಪೋಟಿ ನಡೆದು ಕೇವಲ ಐನೂರ ಅರವತ್ಮೂರು ಮತಗಳ ಅಂತರದಲ್ಲಿ rajanna ಸೋಲ್ಬೇಕಾಯಿತು. ಆದ್ರೆ ಕೆಲವೇ ದಿನಗಳಲ್ಲಿ ಶಾಸಕ ಗೌರಿಶಂಕರ್ ಬಿಜೆಪಿಯ ಆಪರೇಷನ್ಗೆ ಒಳಗಾದ್ರು. ಹಾಗಾಗಿ ಇಲ್ಲಿ ಉಪಚುನಾವಣೆ ನಡೆಯಿತು. ಆಗ ಇವರಿಗೆ ಎದುರಾಗಿದ್ದು ಕುಮಾರಸ್ವಾಮಿ ಪತ್ನಿ ಅನಿತಾ. ಉಪಚುನಾವಣೆಯಲ್ಲಿ ಜೆಡಿಎಸ್ನಿಂದ ಅನಿತಾ ಹಾಗೂ ಬಿಜೆಪಿಯ ಸಿ ಚೆನ್ನಿಗಪ್ಪ ಜೊತೆ rajanna ಕೂಡ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಆದ್ರೆ ಜನರು ಜೆಡಿಎಸ್ನ ಅನಿತಾ ಕುಮಾರಸ್ವಾಮಿಯವರನ್ನ ಗೆಲ್ಲಿಸಿದ್ರು. ಇದರಿಂದ ರಾಜಣ್ಣಗೆ ಎರಡನೇ ಬಾರಿ ಮುಖಭಂಗ ಆಯಿತು. ಆ ಬಳಿಕ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಕಟ್ಟಿದ್ದ ರಾಜಣ್ಣಗೆ ಎರಡು ಸಾವಿರದ ಹದಿಮೂರರಲ್ಲಿ ಮತ್ತೆ ಟಿಕೆಟ್ ನೀಡಲಾಯಿತು. ಆದ್ರೆ ಅದೇ ಕ್ಷೇತ್ರದಲ್ಲಿ ಗೆದ್ದಿದ್ದ ಅನಿತಾ ಕುಮಾರಸ್ವಾಮಿ ಮಧುಗಿರಿಯನ್ನ ತೊರೆದಿದ್ರು. ಹೀಗಾಗಿ rajanna ಎದುರಿಗೆ ಜೆಡಿಎಸ್ನ ವೀರಭದ್ರಯ್ಯ ಸ್ಪರ್ಧೆ ಮಾಡಿದ್ರು. ಈ ಬಾರಿ ರಾಜಣ್ಣಗೆ ಮತದಾರ ಜೈ ಎಂದಿದ್ರು. rajanna ಎಪ್ಪತ್ತೈದು ಸಾವಿರದ ಎಂಬತ್ತಾರು ಮತಗಳನ್ನ ಪಡೆದು ಗೆಲುವನ್ನ ಸಾಧಿಸಿ ವೀರಭದ್ರಯ್ಯ ಅರವತ್ತು ಸಾವಿರದ ಇಪ್ಪತ್ತೇಳು ಮತಗಳನ್ನ ಪಡೆದ್ರು. ಹೀಗೆ ಕಾಂಗ್ರೆಸ್ನಿಂದ ಶಾಸಕರಾಗ್ತಾ ಇದ್ದಂತೆ ಎರಡು ಸಾವಿರದ ಹದಿಮೂರರಲ್ಲಿ rajanna ಅವರ ನೆಚ್ಚಿನ siddaramaiah ಸಿಎಂ ಆಗಿದ್ರು. ಆದ್ರೆ ಇವರಿಗೆ ಸಚಿವ ಸ್ಥಾನ ಸಿಗ್ಲಿಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಮತ್ತೆ ಕಾಂಗ್ರೆಸ್ನ kn rajanna ಮತ್ತು ಜೆಡಿಎಸ್ ಪಕ್ಷದ ವೀರಭದ್ರಯ್ಯ ಅವರ ನಡುವೆ ಪೈಪೋಟಿ ನಡೀತು. ಈ ಬಾರಿ ವೀರಭದ್ರಯ್ಯನವರು ಗೆದ್ದು ಬಂದ್ರು. ಅವರು ಎಂಬತ್ತೆಂಟು ಸಾವಿರದ ಐನೂರ ಇಪ್ಪತ್ತೊಂದು ಮತಗಳನ್ನ ಪಡೆದ್ರೆ rajanna ಅರವತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೇಳು ಮತಗಳನ್ನ ಪಡೆದ್ರು. ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಸೋತರೂ rajanna ಕ್ಷೇತ್ರಕ್ಕೆ ಬೆನ್ನು ಹಾಕದೆ ಅಲ್ಲಿಯೇ ಇದ್ದುಕೊಂಡು ಉತ್ತಮ ಜನಸಂಪರ್ಕ ಸಾಧಿಸಿದ್ರು. rajanna ಸಹಕಾರಿ ಬ್ಯಾಂಕುಗಳ ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲೇ ರೈತರಿಗೆ, ಸಾಮಾನ್ಯ ಜನರಿಗೆ ಸಾಲ ಕೊಡಿಸಿದ್ರು. ಅಲ್ಲದೆ ಮಧುಗಿರಿಗೆ ಹೊಸ ಆರ್ಟಿಒ ಕಚೇರಿ, ಡಿಡಿಪಿಐ ಕಚೇರಿ, ಹೊಸ ಕೋರ್ಟ್ ಕಟ್ಟಡ, ಹೀಗೆ ಜಿಲ್ಲಾ ಕೇಂದ್ರದಲ್ಲಿ ಇರಬೇಕಾದ ಹಲವು ಮೂಲ ಸೌಕರ್ಯಗಳನ್ನು ತರೋದ್ರಲ್ಲಿ rajanna ಪ್ರಮುಖ ಪಾತ್ರ ವಹಿಸಿದ್ರು. ಇದೇ ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಇವರಿಗೆ ಮತ್ತೆ ಟಿಕೆಟ್ ನೀಡ್ತು. ಆ ಚುನಾವಣೆಯಲ್ಲಿ rajanna ಮೂವತ್ತೈದು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆದ್ದು ಮೊದಲ ಬಾರಿ siddaramaiah ಸರ್ಕಾರದಲ್ಲಿ ಸಚಿವರಾದ್ರು. ಮೊದಲಿನಿಂದಲೂ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದ rajanna ಸಚಿವ ಸಂಪುಟದಲ್ಲಿ ಸಹಕಾರ ಖಾತೆ ನೀಡುವಂತೆ ಡಿಮ್ಯಾಂಡ್ ಇಟ್ಟಿದ್ರು. rajanna siddaramaiah ಆಪ್ತರಾಗಿದ್ದ ಕಾರಣ ಅವರಿಗೆ ಅದೇ ಖಾತೆಯನ್ನ ನೀಡಲಾಯಿತು. ಸಚಿವ kn rajanna ಪತ್ನಿ ಹೆಸರು ಶಾಂತಲಾ. ರಾಜಕೀಯ ಪ್ರವೇಶಕ್ಕೂ ಮುನ್ನವೇ ಮದುವೆಯಾಗಿದ್ದ ರಾಜಣ್ಣಗೆ ಎರಡು ಗಂಡು ಮಕ್ಕಳು, ಒಂದು ಹೆಣ್ಣು ಮಗಳು ಸೇರಿ ಮೂವರು ಮಕ್ಕಳಿದ್ದಾರೆ. rajanna ಪತ್ನಿ ಕೂಡ ರಾಜಕೀಯದಲ್ಲಿ ತೊಡಗಿಸಿಕೊಂಡು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಇಷ್ಟೇ ಅಲ್ಲದೆ rajanna ಪುತ್ರ ಕೂಡ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ. rajanna ಆದಾಯದ ಮೂಲ ಒಂದು ರಾಜಕೀಯವಾದ್ರೆ ಮತ್ತೊಂದು ಕಲ್ಲು ಕ್ವಾರಿ. rajanna ಕಲ್ಲು ಕ್ವಾರಿಯ ಮಾಲೀಕರಾಗಿದ್ದು ಅದರಿಂದಲೇ ಕೋಟಿ ಕೋಟಿ ಸಂಪಾದಿಸಿದ್ದಾರೆ. rajanna ಆಸ್ತಿ ಮೂವತ್ತೈದು ಕೋಟಿ ರೂಪಾಯಿ ಅಂತ ಹೇಳಲಾಗಿದೆ. ಇದಿಷ್ಟು kn rajanna ಅವರ ರಾಜಕೀಯ ಜೀವನದ ಒಂದಿಷ್ಟು ಮಾಹಿತಿ.